ಬರ್ರಿ ಅಂತ ಹೇಳಪ್ಪ ಹಾ ಬರ್ರಿ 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 ಒಮ್ಮೆರ ಮುಂದೆ ಬರ್ರಿ ಮಾವ ಹೆಣ್ಣ ಈಗ ಬರಿನ ಮಕ್ಳು ಎಲ್ಲಾದ್ರಾಗು ಹೆಚ್ಚು ಇದಾರೆ ನಮ್ಮ ಮಾವ ಜೀವ ಹಿಡ್ಕೊಂಬ್ತಾನೆ ಸರ್ ಕಳಿಸ್ರಿ ನಾ ಗ್ಯಾರಂಟಿ ಅದೀನಿ ಕಳ್ಸಿ ಅಣ್ಣ ಈಗ ಬರಲಿಲ್ಲ ಅಂದ್ರೆ ಮೇಡಮ್ಮ ನಾ ಭಾಳ ಸುಮಾರು ಮನುಷ್ಯ ಹಾ ಅಣ್ಣ ಅಂತ ಹೊಳ್ಳ ಮುಳ್ಳ ಭಯನು ಅಮ್ಮರ ಮಾವ ಅನ್ಬಕ್ಕಾ ಈಗ ಓಕೆ ನಮ್ಮ ಅಣ್ಣ ಕಳಸಾನು ನಮ್ಮ ಅಕ್ಕಾನ ಮಿಯಾ ಖಲಿ ನೀ ಸೈಡ್ ಸರಿಯಪ್ಪ ಏ ನಮ್ಮ ಮಿಯಾ ನೋಡು ಬುಕ್ ಆಗಿರೋ ಹುಡುಗಿಗೆ ನೀ ಕಾಲು ಹಾಕು ತಪ್ಪಕತ್ತೆ ನಾ ಬುಕ್ ಆಗ್ಯದಲ್ಲೇ ವೈನೇ ಅಂತ ನಾತಿವ ಸಪೋರ್ಟ್ ಮಾಡಾತಿವ ಚಂದಿರಿ ಅತ್ತ ಆದ್ರೆ ಏನು ಒಂದು ಮಾತು ಹೇಳೋದು ಸಜೆಷನ್ ಬೇಡ ಈಗ ಎದ್ರಾಗ ಹೆಚ್ಚಿರಿ ಹೇಳಿ ನಿಮ್ ಮುಂದ್ ಬಾಬಿ ಕಡಿಮೆ ಹೆಣ್ಮಕ್ಳ ನಾವ್ ಎತ್ರ ಕಡಿಮೆ ಕಡಿಮೆ ಹೆಣ್ಣು ಗೊತ್ತೈತಿ ಹೆಣ್ಣು ಅದ್ರಿಂದ ಹೋದ್ರ ಮಣ್ಣು ಅನ್ನೋದ್ ಗೊತ್ತಾಗೇತೀ ಜೀವನ್ದಾಗ ನೋಡ್ರಿ ನಾಕದ ಎತ್ರ ಹಿಂದ ಬೇಕಾದ್ರೂ ಬೀಳ್ರಿ ಎದ್ರ ಹಿಂದ್ ಬೇಕಾದ್ರೂ ಬಿಡ್ರಿ ಆದ್ರೆ ಹುಡುಗಾರ ಮಾತ್ರ ಬೀಳ್ಬೇಡ್ರಿ ಆದ್ರೆ ನೀವು ಹುಡುಗರು ಕೇಳ್ರಿ ಕೇಳ್ರಿ ಈ ಮೂರು ವ್ಯಕ್ತಿ ತಂದೆ ತಾಯಿ ಮಾತು ಕೇಳ್ರಿ ಹೆಣ್ಣು ಹಣ್ಣು ಮಣ್ಣು ಈ ಮೂರ್ ಹಿಂದೆ ನೀವು ಬಿಳಕ್ ಹೋಗ್ಬೇಡ್ರಿ ಬಿಳಕ್ ಹೋಗ್ಬೇಡ್ರಿ ನಿಮ್ ಹಿಂದ ಬಂದ್ರೆ ಒಟ್ಟ ಬಿಡ್ಬೇಡ್ರಿ ನೋಡ್ರಿ ನೋಡ್ರಿ ನೋಡ್ತಿರ ನೋಡ್ರಿ ಇವತ್ತು ಒಂದಿನ ಹಾ ಮಾತಾಡ್ ಮಾತಾಡ್ತಾರೆ ಹೆಣ್ಣಿನ ಸಂಬಂಧ ಮಹಾಭಾರತ ರಾಮಾಯಣ ಊರ ಹೆಚ್ಚು ಹೆಚ್ಚು ನೋಡು ಹೆಣ್ಣು ಭೂಮಿ ತಾಯಿ ಈ ಭೂಮಿ ಮೇಲೆ ನಿಂತಿಯಲ್ಲ ಅದು ಒಂದು ಹೆಣ್ಣು ಭೂಮಿ ತಾಯಿ ನಿನ್ನ ಬಾರ ಹೊತ್ತಲ್ಲೇ ಇವತ್ತು ನೀ ಇಲ್ಲಿ ನಿಂತಿ ಇಲ್ಲ ಅಂದ್ರೆ ನೀವ್ ಯಾರು ಮಾತು ಹೇಳಿ ಯಾವ ಶಾಲೆ ಸರ್ಕಾರಿ ಶಾಲೆ ಅದಕ್ಕೆ ಭೂಮಿ ತಾಯಿ ಒಂದು ಹೆಣ್ಣು ಪ್ರಕೃತಿನ ಒಂದು ಹೆಣ್ಣು ಈ ಪ್ರಕೃತಿ ಹಚ್ ಹಸಿರಾಗಿರ್ಬೇಕಂದ್ರ ಭೂಮಿ ತಾಯಿ ಹೆಣ್ಣು ಪ್ರಕೃತಿ ಹೆಣ್ಣು ಹಿಂಗಾಗಿ ಹೆಣ್ಣು ಹಚ್ಚ ಹೋಗಿಲ್ಲನಾಪಗೋಳ ಅಂತ ಮಾತು ದೋಸ್ತ ಭೂಮಿ ಹಚ್ ಹಸಿರಾಗಬೇಕಂದ್ರ ನಿಮ್ಮ ಭೂಮಿ ತಾಯಿ ಆಟ ನಿಮ್ಮ ಅವು ನಾಟ ನೆಡಿಬೇಕಂದ್ರ ಮಳೆಯಪ್ಪ ನಮ್ಮ ಮಾಪು ಮಳೆ ರಾಯ ಭೂಮಿಗೆ ಬರ್ಬೇಕು ಅಂದಾಗ ನಿಮ್ಮ ಅವು ನಾಟಿ ನಡೀತೈತಿ ಹಾರಣಕ್ ಹೋಗಬೇಡ್ರಿ ಹಾರ್ಯಣಕ್ಕೆ ಹೋಗ್ಬೇಡ್ರಿ ತಂಗಿ ಕೊಡ್ತಾವ ಅಲ್ಲ ಅದು ನನಗ್ ಸಂಬಂಧ ಇಲ್ಲ ಈ ಟಾಪಿಕ್ ಈಗ ನಾ ಇಲ್ಲ ಆದ್ರೆ ನಿಮ್ಮ ಹಡದ ತಾಯಿನ ಒಂದು ಹೆನ್ರಿ ಆ ಹೆಣ್ಣ ನಿಮ್ಮನ್ನ ಸೊಂಟದ ಮೇಲೆ ಕುಂದರಿಸಿಕೊಂಡು ಜಗತ್ ತೋರಿಸ್ಲಿಲ್ಲ ಅಂದ್ರೆ ನೀವ್ ಎಲ್ಲಿ ಇರ್ತಿದ್ರಿ ಸೂಪರ್ ಜೋರ ಚಪ್ಪಾಳೆ ಬರಲಿ ಒಂಬತ್ತು ಜೋರ ಚಪ್ಪಾಳೆ ಬರಲಿ ಜೋರ ಚಪ್ಪಾಳೆ ಬರಲಿ ಅಲ್ಲ ಅಣ್ಣ ಒಂಬತ್ತು ಹೆತ್ತು ಹೊತ್ತು ಸಾಕಿ ಸಲಹಿಯ್ದಕ್ಕೆ ನೀವು ಇತ್ತು ದೊಡ್ಡವರಾಗಿ ಇಲ್ಲ ಎಕ್ಸಾಕ್ಟ್ಲಿ ಯುವರ್ ರೈಟ್ ಮೆಚ್ಚುವಂತ ಮಾತು ಹೌದು ಹೆಣ್ಣು ತಾಯಿ ಒಂದು ಹೆಣ್ಣು ಒಂಬತ್ತು ತಿಂಗಳ ಹೆತ್ತು ಹೊತ್ತು ಸಾಕಿ ಸೊಂಟದ ಮೇಲೆ ಕುಂದ್ರಸ್ಕೊಂಡು ಜಗತ್ತು ತೋರಿಸಿ ಬೆಳೆಸಿದರತಕ್ಕಂತ ತಾಯಿಗೆ ನಾವು ಒಂದು ಜೋರ ಚಪ್ಪಳೆ ಜೊತೆಗೆನ ನಾನು ಈ ಭೂಮಿಗೆ ಬರ್ಬೇಕಂದ್ರೆ ನಮ್ಮ ನನ್ನ ಹಡದಾಳ ಕರೆ ನಮ್ಮ ಅಪ್ಪ ನಾ ಎಲ್ಲಿ ಅದಲ್ಲ ಬರ್ದೈತಿಯಲ್ಲ ಇಲ್ಲ ಹಿಂಗ ಹಾಗೆ ಹೆಣ್ಣ ಅಲ್ಲ ಗಂಡ ಹೆಚ್ಚು ಇಲ್ಲ ನಾ ಇದನ್ನು ಒಪ್ಪಿಲ್ಲ ಅಲ್ಲ ಜಗತ್ತನ್ನೇ ಆಳ್ತಾ ಇರುವಂತಹ ಪರಮಾತ್ಮ ಪರಮೇಶ್ವರ ಶಿವನ ತಲೆ ಮೇಲೆ ಕುಂತ ಅವನು ಶಿವನ ತಲೆ ಮ್ಯಾಲ ಕುತಿಲ್ಲ ಶಿವನ್ ಶಿವ ಇಟ್ಕೊಂಡನ ಇಟ್ಕೊಂಡ ಅದ ಏನೋ ಒಂದು ಹಂಗ ಹಂಗೆ ಮನ್ಯಾಗ ನಾನು ನೀ ಹಿಂದೆ ನೋಡಬೇಡ ಬಂದು ಒಂದು ಏನು ಗೊತ್ತಿಲ್ಲ ಈಶ್ವರಣ್ಣನ ಇಲ್ಲ ಮುಗ್ದಾದ ಮುಖ ನೋಡ್ರಿಲ್ಲ ಶಿವನ ತಲೆ ಮ್ಯಾಗ ಗಂಗೆ ಕುತ್ತಾಳ ಮತ್ತು ಶಿವಪ್ಪನ ತಲೆ ಮ್ಯಾಗನ ಗಂಗೆ ಕುತ್ತಾಳ ಅಂದ್ರೆ ಗಂಗೆ ಹೆಚ್ಚತ್ತವ ಹದ ಮಾಡ್ತಾಳೆ ರೀ ಹೌದು ಕಬ್ಬುಳಂಥ ಮಾತು ಅಂದ್ರೆ ಗಂಡಸರು ಜುಟ್ಟು ಹೆಣ್ಣು ಮೇಲೆ ಮ್ಯಾಲೆ ಅರ್ಥ ಅಬ್ಬಾ ಹೌದು ನಾವು ನಾವು ಹೇಳ್ದಂಗೆ ನೀವು ಕೇಳ್ತೀರಿ ಅಪ್ಪೇ ಶಿವನ ತಲೆ ಮ್ಯಾಗ ಗಂಗೋದಾಳ ಒಪ್ಗೊಳ್ಳುವಂಥ ಮಾತು ಒಂದು ಚೂರು ಮ್ಯಾಗ ಹೋಗಲ್ಲ ನಿಮ್ಮ ಅವನಿಕಿನ ಮ್ಯಾಗ ನಮ್ಮ ಅಪ್ಪ ಚಂದ ಮಾಮ ಅದಾನ ಅಲ್ಲಿ ಸರಿ ನಿನ್ನ ವಾದ ನಾವು ಒಪ್ಕೋತೇನ ನೀ ಹೇಳಿದ ಕರೆ ಐತಿ ಅಷ್ಟೇ ಯಾಕ ಹೆಣ್ಣಂದ್ರ ಶಕ್ತಿ ಶಕ್ತಿ ಇದ್ದಂಗ ಈ ಕಾರ್ಯಕ್ರಮ ಮುಗಿದಾದ ಮೇಲೆ ನೀ ನೋಟ್ ಎನಸ್ತಿಯಲ್ಲ ಫೋನ್ ಪೇ ಮಾಡ್ತಾರ ಅವರು ಆತ ಆ ಫೋನ್ಪೇ ನೀ ಬ್ಯಾಂಕಿಗ್ ಹೋಗಿ ಎಟಿಎಂ ಟಿ ಎಂ ಹಾಕಿ ರೊಕ್ಕ ತಕ್ಕೊಂಡ್ ಬರ್ತೀಯಲ್ಲ ಆ ತಕ್ಕೊಂತರಲ್ಲ ಆ ರೊಕ್ಕಕ್ಕ ಲಕ್ಷ್ಮಿ ಅಂತಾರ ಹೊರತು ಯಾರು ನಾರಾಯಣ ಆ ಪಲ್ಲಿದ್ದ ಅವೇ ರೊಕ್ಕ ತೊಕ್ಕೊಂಬಂದು ಜಗತ್ ನಡಿಬೇಕಾದ ರೊಕ್ಕದಿಂದ ಬಂದೈತಿ ಆ ರೊಕ್ಕಕ್ಕ ಲಕ್ಷ್ಮಿ ಅಂತಾರ ಅನ್ನೋದು ನಮಗೂ ಗೊತ್ತೈತಿ ಆದ್ರೆ ನಿನ್ನ ಲಕ್ಷ್ಮವ್ ನಾಟ ಈ ಜಗತ್ನ್ಯಾಗ ನಡಿಬೇಕಂದ್ರ ಆ ನೋ ನಮ್ಮಪ್ಪ ಗಾಂಧಿ ತಾತ ಇರ್ಬೇಕ್ ಅಂದಾಗ ನಿಮ್ಮ ಅವ್ವ ನಾಟ ನಡಿತೈತಿ ಸ್ತ್ರೀ ಹೆಣ್ಣಂದ್ರೆ ಏನ್ ತಿಳ್ಕೊಂಡಿ ಏನ್ ತಿಳ್ಕೊಂಡಿ ಹೆಣ್ಣಂದ್ರೆ ಸಿಂಹ ಇದ್ದಂಗ ಏನ ಸಿಂಹ ಅಪಿ ಕಾಡಿಗ ರಾಜ ಸಿಂಹ ತರ ವಿನಃ ಸಿಂಹಿನಿ ಅನ್ನಂಗಿಲ್ ಕಕ ಆದ್ರ ಒಂದು ಸಿಂಹ ಆ ರಾಜ ಹೆದ್ರುದು ತನ್ನ ಹೆಂಡತಿ ಸಿಂಹಿನಿಗೆ ಮಾತ್ರ ಅನ್ನೋದು ನಮ್ಮ ಮೊದಲೇ ತೀಗಿಲ್ಲ

ಯಾರಿಗೆ ನೀನೇ ಯಾವತ್ತು ನೀವು ಜೀವನದ ಕಾಲಿ ಅವತ್ತು ಕುಡಿಯಕ್ಕೆ ಚಾಲೂ ಮಾಡಿ ನಾವು ಮತ್ತು ಅವಾಗರ ಏನಂದಿ ಹುಡ್ಗಿಯರು ಸಂಬಂಧ ನಾವು ಕುಡಿದಿದ್ದು ಹಿಷ್ಟಪ್ಪೇ ಇಡೇ ಕರ್ನಾಟಕ ಲಾಕ್ಡೌನ್ ಆದಾಗ ಇಡೇ ಜಗತ್ತು ಲಾಕ್ಡೌನ್ ಆದಾಗ ಹತ್ತು ರೂಪಾಯಿ ಲಿಫ್ಟ್ ಕಚ್ಚು ಹುಡ್ಗಿಯರಿಂದ ಸರ್ಕಾರ ನಡೆದಿಲ್ಲ ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕೊಡಿ ಮಕ್ಕಳಿಂದ ಸರ್ಕಾರ ನಡ್ದೈತೆ ಅಣ್ಣ ಈ ಅಣ್ಣ ಭಾಳ ಅವಮಾನ ಮಾಡತ್ತಾನ ನೀ ಮಾತಾಡಿ ನೀ ಅಟ್ಟಿ ಹಾಗೆ ಪರ್ವಾಗಿ ಹೋದ್ರೆ ಇರ್ಲಿ ನನಗೆ ತಡಿ ತಡಿ ನಾ ಬಿಡವಲ್ಲವ್ವ ಬಿಡವಲ್ಲ ಇರ್ಲಿ ನನಗೆ ನನಗೆ ಒಂದು ಸಂಸೆ ಏನಂದ್ರೆ ನಾ ಗಣಮಗ್ರಿಪ್ಪ ಪ್ರಕೃತಿ ಹೆಣ್ಣು ಹೌದಾ ಪ್ರಕೃತಿ ಹೆಣ್ಣು ಬಾ ಬರ್ತಾ ಇತ್ತು ಆಮ್ಯಾಗ ಅಲ್ಲಿ ಅವ್ಸಿ ಇಟ್ಟು ಬರ್ತೈತೆ ಸುಮ್ಕ ನಿಂದ್ರ ನೀನು ಇವ ಸುತ್ತ ಅಡುಗೆ ಬಟನ್ ಹಾಕಿದ್ರೆ ಪಡ್ಸೋಲ್ಲಪ್ಪ ಲೈಟ್ ತಗೋತ ಹಂಗಲ್ಲ ಈ ಪ್ರಕೃತಿ ಹೆಣ್ಣು ಹೌದಾ ಹೌದು ಭೂಮಿ ತಾಯಿ ಹೆಣ್ಣು ಹೌದು ಹೌದು ಇದೆಲ್ಲ ಹಚ್ಚ ಹಸರಾಗಿರ್ಬೇಕಂದ್ರೆ ವರುಣ ದೇವ್ ಬರ್ಬೇಕ್ ಮ್ಯಾಗ ಇದು ಅವಲ್ಲಿ ಗಂಡ ಸಾಗಿ ಬಂದಿರ್ತಾನೆ ಭೂಮಿಗೆ ಬಿದ್ದು ಹರ್ಕೊಂಡು ಹೋದ್ಮ್ಯಾಗ ಹೆಂಗ್ ಸಾಕಕ್ಕನು ಅದನ್ನ ಪುರಾಣ ಓದ್ಯರಿ ನೀವು ಹೇಳ್ಬೇಕು ಸರ ನಾವು ಪುರಾಣ ಓದಿಲ್ಲ ಸರ್ ನಾವು ಬರೀ ಮೊಬೈಲ್ನ್ಯಾಗ ವಿಡಿಯೋ ನೋಡಿ ಅದಾವ ಮತ್ತು ವರುಣ ದೇವ ವರುಣ ದೇವ ಆಡಿ ಯಾಕೆ ಹೆಣ್ಬಾರ್ದು ನದಿಗೆ ಯಾಕೆ ಹೆಣ್ಣು ಮಕ್ಳು ಸೇರಿ ಇಟ್ಟಿರ್ತಾರೆ ಹೇಳಿ ಹರ್ನಿ ಒಣ ನೀವು ಹೊಲಿಯಿದ್ರದು ನೀವು ಬರೀ ಹರ್ಕೊಂತ ಹೋಯ್ತಿರಿ ನೀವು ಅದಕ್ಕೆ ರೀ ಆದ್ರೆ ಮ್ಯಾಗಿಂದ ಬರುವಾಗ ಗಂಡ ಸಾಗಿ ಬಂದಿರ್ತಾನ ಕೆಳಗೆ ಬಿದ್ದ ಮ್ಯಾಗ ಯಾಕೆ ಹೆಂಗೆ ಸಕ್ಕನ್ ಹೆಂಗ್ಸಕ್ಕನು ಉತ್ರೆ ಕೊಡಿ ಮೈಲಾರಣ್ಣ ಯಾಕೆ ಹೆಂಗಸಕ್ಕ ಯಾರು ವರುಣ ದೇವ ಏ ಅಣ್ಣ ಏ ಅಣ್ಣ ಏ ಬಕ್ಕ ಮಲ್ಲಪ್ರಭಾ ನದಿ ನೀರು ಕುಡದು ಬೆಳೆದೇನು ಅಣ್ಣ ನಾನು ಎದ್ರುಕ್ ಮಾತಾ ಇಲ್ಲ ಹೌದಾನ ಮಲಪ್ರಭಾ ನದಿ ಮಲಪ್ರಭೆ ಅನ್ನಾಕಿ ಹೆಣ್ಣು ಮ್ಯಾಗಿಂದ ಬರುವಾಗ ವರುಣ ಗಂಡ್ ಆ ನದಿ ಸೇರಿ ಅಂದ್ರೆ ಹೆಣ್ಣೆ ಹಾಕ ಅಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಆಗ ಸರ್ ಎಲ್ಲಿ ಅಂದ್ರೆ ಆಧಾರ್ ಕಾರ್ಡ್ ಲಿಂಕ್ ಆದ್ರೆ ನೀವು ಗಂಡ್ಸಿದಾರೆ ಹೆಂಗ್ ನಿಮ್ಮ ಮನೆಗೆ ಬರ್ತಾರೆ ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ ನಾವು ಏನೇ ಮಾಡಿದ್ರು ತಮಾಷೆಗಾಗಿ ಯಾರು ಹೆಚ್ಚಿಲ್ಲ ಎಲ್ಲರೂ ಮನ್ನಾಗ್ ಹೋಗುದ ಶ್ರೀಮಂತ್ರಿದ್ರೇನು ಬಡವ್ರು ಇದ್ದರೆ ಏನು ದೊಡ್ಡವರಿದ್ರೇನು ಸಣ್ಣವರಿದ್ರೇನು ಹೋಗುದು ಮೂರು ದಿನದ ಸಂತೆ ಮಾಡಕ್ಕೆ ಬಂದಿವಿ ಸಂತೆ ಮುಗದಿಂದ ಹೋಗುದ ಆದ್ರೆ ಭೂಮಿ ಮ್ಯಾಗ ಹೆಣ್ಣು ಹೆಚ್ಚಲ್ಲ ಗಂಡ ಹೆಚ್ಚೋಲ್ಲ ಜೀವನ ಅನ್ನೋದು ಒಂದು ಟ್ರೈನ್ ಇದ್ದಂಗ ಗಂಡ ಹೆಂಡತಿ ಅನ್ನೋದು ಕಂಬಿ ಇದ್ದಂಗ ಒಂದು ಕಂಬಿ ಸುದ್ದಿ ಇಲ್ಲ ಅಂದರು ಸಮಸ ಜೀವನ ಅನ್ನೋದು ಟ್ರೈನ್ ಟ್ರೈನಾಗ ಕಡ್ಕೊಂಬೀಳತ್ತೆ ಸಮವಾಗಿ ಹೋಗ್ಬೇಕು ಅದ್ರಾಗ ಮೂರು ಮೂರು ಹಳಿ ಇದ್ದಾರೆ ಹುಷಾರಿ ಹೋಗ್ಬೇಕು ಮತ್ತು ನಾಲ್ಕು ಇದ್ದಾರೆ ಹಾಂ ಅದೇ ನಾಲ್ಕು ಇದ್ದಾರೆ ಏಯ್ ಯೂಟ್ಯೂಬರ್ ಅವರ ಇದು ಸಾಂಗಿಗೆ ಏನು ಕಾಪರೇಟ್ ಓಕೆ ಇದು ನಂತರ ರೊಕ್ಕ ಅಂತ ಯಾಕೆ ಸಹಿತ ಗೀತೆ ಹಾಡ್ತೇವೆ ಈಗ ನಮ್ಮ ಮ್ಯೂಸಿಕ್ ಮೇಲೆ ಹರಿವರ ನಮ್ಮ ಕಂಡ ಸೀರಿಯಲ್ಲಿ ಒಂದು ನಾವೇ ಸ್ವತಃ ಹಾಡಿರುವಂತ ಗೀತೆನ ಕೇಳ್ಕೊಂಡ್ಬಾರ್ದು